ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ನೂರ ಇಪ್ಪತ್ಮೂರು. ಅನನ್ಯ ತ್ಯಾಗಮಯಿ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಗುರುನಾಥರು ಎಂದೂ ಯಾರಿಂದಲೂ ಏನನ್ನೂ ಬಯಸುತ್ತಿರಲಿಲ್ಲ. ಈ ಜಾಗದಿಂದ ಏನನ್ನು ಪಡೆದಿದ್ದರೋ ಅದಕ್ಕಿಂತ ಹೆಚ್ಚಾಗಿ ತಿರುಗಿ ನೀಡಿ ಹೋಗಿರುವರು ಎನ್ನಿಸುತ್ತದೆ. ಅವರು ಬಯಸುತ್ತಿದ್ದ ಏಕೈಕ ವಿಚಾರವೆಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಒಳ್ಳೆಯ ನಡವಳಿಕೆ ಹಾಗೂ ಒಳ್ಳೆಯ ಮನಸ್ಸು ಮಾತ್ರ. ತೀರಾ ಇತ್ತೀಚೆಗೆ ಮಾಜಿ ಶಾಸಕರು ಹಾಗೂ ಅವರ ಶ್ರೀಮತಿಯವರನ್ನು ಭೇಟಿಯಾಗುವ ಅವಕಾಶ ನನಗೆ ಒದಗಿತ್ತು. ನಾನು ಗುರುನಿವಾಸದಲ್ಲಿದ್ದಾಗ ನನ್ನನ್ನು ನೋಡಿದ್ದ ಅವರು ನನ್ನ ಗುರುತು ಹಿಡಿದು ಮಾತನಾಡಿಸಿದರು. ಆಗ ನಾನು ಅವರಲ್ಲಿ ಗುರುನಾಥರ ಬಗೆಗಿನ ಅನುಭವವನ್ನು ಹೇಳಬೇಕೆಂದು ವಿನಂತಿಸಿದೆ. ಅವರ ಶ್ರೀಮತಿಯವರು ಹೇಳಿದ್ದು ಹೀಗೆ: ನೋಡಿ, ನಮಗೆ avadhootha, ಗುರು ಮುಂತಾದ ಪದಗಳ ಅರ್ಥ ತಿಳಿದಿಲ್ಲ. ಆದರೆ ಜಗತ್ತಿನ ಸಕಲ ಜೀವಿಗಳ ಅಂತರಾಳದ ಒಂದು ಮನಸ್ಸಿನ ಪ್ರತಿಬಿಂಬವೇ ಅವರಾಗಿದ್ದರು ಎಂಬುದು ನಮ್ಮ ನಂಬಿಕೆ. ನಾವು ಅವರನ್ನು ಚಲಪತಯ್ಯ ಎಂದೇ ಕರೆಯುತ್ತಿದ್ದೆವು. ಒಮ್ಮೆ ನಾನು ನನ್ನ ಪತಿ ಹಾಗೂ ಕುಟುಂಬದ ಸ್ನೇಹಿತರೊಂದಿಗೆ ಗುರುನಿವಾಸಕ್ಕೆ ತೆರಳಿದೆವು. ನಮ್ಮನ್ನು ಆದರಿಸಿದ ಗುರುನಾಥರಿಗೆ ನಮಸ್ಕರಿಸಿ ಅವರಿಗಾಗಿ ತಂದಿದ್ದ ಒಂದು ಪಂಚೆಯನ್ನು ಅವರಿಗೆ ಸಮರ್ಪಿಸಿದೆವು. ಆಗ ಅದರ ಮೇಲೆ ಕೈಯಿಟ್ಟ ಗುರುನಾಥರು ನಸುನಕ್ಕು ನಮ್ಮ ಜೊತೆ ಬಂದಿದ್ದ ನಮ್ಮ ಸ್ನೇಹಿತರ ಕಡೆ ತಿರುಗಿ, ಈ ಪಂಚೆಯ ಮೇಲೆ ಇವನ ಹೆಸರು ಬರೆದಿದೆ ಎಂದು ಹೇಳಿ ಅದನ್ನು ಅವರಿಗೆ ನೀಡಿದರು. ಗುರುನಾಥರೇ ಬಳಸುವರೆಂದು ನಂಬಿದ್ದ ನಮಗೆ ನಿರಾಸೆ ಆಯಿತಾದರೂ ಅವರ ನಿರ್ಮೋಹವನ್ನು ಕಂಡು ಅವರ ಮೇಲಿದ್ದ ನಂಬಿಕೆ ಇಮ್ಮಡಿಯಾಯಿತು. ಮತ್ತು ಮುಂದುವರೆದ ಆ ಮಾಜಿ ಶಾಸಕರ ಪತ್ನಿ, ನಾವು ಗುರುನಾಥರಿಗೆ ನಮಸ್ಕರಿಸಲು ನಿಂತಾಗ ಗುರುನಾಥರು, ನನಗೆ ನಮಸ್ಕರಿಸಬೇಡಿ, ಅದೋ ಅಲ್ಲಿ ಕುಳಿತಿರುವ ನನ್ನ ತಾಯಿಗೆ ನಮಸ್ಕರಿಸಿ, ಆಕೆಗೀಗ ಎಂಬತ್ಮೂರು ವರ್ಷ ವಯಸ್ಸು ಎಂದು ತಿಳಿಸಿದರು. ಯಾರಿಂದಲೂ ನಮಸ್ಕಾರವನ್ನಾಗಲಿ ಸಮಾಜದಿಂದ ಗುರುತಿಸುವುದನ್ನಾಗಲಿ ಬಯಸದ ಅವರ ಕರ್ತವ್ಯಪರತೆ ನಮಗೆಲ್ಲ ಮಾದರಿ ಎನಿಸಿತು. ಮತ್ತೊಂದು ಸಂದರ್ಭ, ಗುರುನಾಥರು ಚಿಕ್ಕಮಗಳೂರು ಸಮೀಪದ ಈಶ್ವರ ದೇಗುಲಕ್ಕೆ ಬಂದು ಭಕ್ತರ ಕಾರಿನಲ್ಲಿ ವಾಪಸಾಗುತ್ತಿದ್ದರು. ಆಗ ನಮ್ಮ ಯಜಮಾನರು ಜಿಲ್ಲಾ ಆಟದ ಮೈದಾನದಲ್ಲಿದ್ದರು. ಅವರು ಗುರುನಾಥರನ್ನು ನೋಡಿರಲಿಲ್ಲ. ಆದರೆ ಅವರನ್ನು ನೋಡಿದ ಗುರುನಾಥರು ಎರಡು ಕಿಲೋಮೀಟರ್ ಹೋದವರು ಮತ್ತೆ ತಿರುಗಿ ಬಂದು ಅವರನ್ನು ಮಾತಾಡಿಸಿ ಹಣ್ಣು ನೀಡಿ ನಂತರ ಅಲ್ಲಿಂದ ಹೊರಟು ಹೋದರು. ನಮಗೆ ಆ ಸದ್ಗುರು ಎಲ್ಲವನ್ನೂ ನೀಡಿರುವನು. ಮೇಲಾಗಿ ನಾವು ಏನನ್ನು ಕೇಳದೆಯೇ ಆತ ನಮಗೆ ಎಲ್ಲವನ್ನೂ ಕೊಟ್ಟಿರುವನು. ನಮ್ಮ ಗುರುನಾಥರನ್ನು ಪವಾಡಗಳ ಹಿನ್ನೆಲೆಯಲ್ಲಿ ನೋಡುವುದಕ್ಕಿಂತಲೂ ಅವರೊಂದು ವಿಶಿಷ್ಟ ಜೀವನಾನುಭವ, ಸರಳತೆಯ ಮಹಾಮೂರ್ತಿ, ನಮ್ಮೊಳಗಿನ ಅರಿವನ್ನು ಎಚ್ಚರಿಸುವ ಮೇರು ಶಿಖರ ಎನ್ನುವುದು ಸಮಂಜಸ ಎಂದು ಮನದುಂಬಿ ಹೇಳಿ ಮಾತು ಮುಗಿಸಿದರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.
ಅಧ್ಯಾಯ ನೂರ ಇಪ್ಪತ್ತೈದು, ಕರುಣೆಯ ಕಡಲು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಸದ್ಗುರು ಕೇವಲ ಭಕ್ತರ ಕೂಗಿಗೆ ಮಾತ್ರವೇ ಓಗೊಡುತ್ತಾನೆ ಮಾತ್ರವಲ್ಲ, ಸೃಷ್ಟಿಯ ಸಕಲ ಚರಾಚರಗಳೆಲ್ಲದರ ಕಷ್ಟಗಳಿಗೂ ಸ್ಪಂದಿಸುವನು. ಅದುವೇ ಸದ್ಗುರುವಿನ ಲಕ್ಷಣ. ಗುರುವಿಗೆ ಕಾಲ ದೇಶಗಳ ಮಿತಿ ಇಲ್ಲ. ಆತ ಸರ್ವಾಂತರ್ಯಾಮಿ, ಅನಂತರೂಪಿ. ಒಮ್ಮೆ ಗುರುನಾಥರು ಭಕ್ತರೊಬ್ಬರ ಕಾರಿನಲ್ಲಿ ಮೈಸೂರಿನ ಕಡೆಗೆ ಹೊರಟಿದ್ದರು. ದಾರಿಯಲ್ಲಿ ಹಳೇಬೀಡು ಕೆರೆಯನ್ನು ನೋಡಿ, ಅಯ್ಯ ಕಾರು ನಿಲ್ಲಿಸು ಎಂದರು. ಕೆಳಗಿಳಿದರೆ ಬತ್ತಿ ಹೋಗಿದ್ದ ಕೆರೆಯನ್ನು ನೋಡಿ ಮರುಗಿ, ಅಯ್ಯ ಒಂದು ಹನಿ ನೀರಿಲ್ಲ, ಪಶು ಪಕ್ಷಿಗಳ ಕಥೆ ಏನಾಗಬೇಕು, ನೀರು ಬರಬೇಕು ಕಣಯ್ಯ ಎಂದು ನುಡಿದು ಕೆರೆಗೆ ಪೂಜೆ ಸಲ್ಲಿಸಿ ಮುಂದೆ ಹೋದರು. ಹಾಗೆಯೇ ಬಹುಶಃ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಉತ್ತರ ಕರ್ನಾಟಕದ ಭರಮಸಾಗರದ ಕೆರೆ ಸಂಪೂರ್ಣವಾಗಿ ಬತ್ತಿ ಹೋಗಿತ್ತು. ಆ ಊರಿನ ಜನಗಳು ಗುರುನಾಥರ ಮಹಿಮೆಯ ಬಗ್ಗೆ ತಿಳಿದು ಗುರುನಿವಾಸಕ್ಕೆ ಬಂದು ಬತ್ತಿ ಹೋದ ಕೆರೆಯ ಕುರಿತು ವಿನಂತಿಸಿದರು. ಆಗ ಭರಮಸಾಗರಕ್ಕೆ ತೆರಳಿದ ಗುರುನಾಥರು ಒಂದು ಸಣ್ಣ ಬಲೆಯಲ್ಲಿ ಸ್ವಲ್ಪ ಮರಳನ್ನು ಹಾಕಿ ಶ್ರೀರಾಮ ಜಯರಾಮ ನಾಮ ಜಪಿಸುತ್ತಾ ಸಮೀಪದ ಆಂಜನೇಯ ದೇಗುಲದಲ್ಲಿ ಇಟ್ಟು ಬಂದರು. ಅದಾಗಿ ಕೆಲವೇ ದಿನಗಳಲ್ಲಿ ಧಾರಾಕಾರ ಮಳೆಯಾಗಿ ಕೆರೆ ತುಂಬಿತ್ತು. ಇಂದಿಗೂ ಆ ಕೆರೆ ಬತ್ತಿಲ್ಲ. ಇದು ಗುರು ಕಾರುಣ್ಯದ ಸಂಕೇತವೆಂದು ಆ ಊರಿನ ಗುರುಭಕ್ತರೊಬ್ಬರು ನನಗೆ ಸ್ವತಃ ತಿಳಿಸಿದರು. ಆಶ್ಚರ್ಯವೆಂದರೆ ಅವರು ಮೈಸೂರು ತಲುಪಿ ಒಂದೆರಡು ದಿನ ಬಿಟ್ಟು ತಿರುಗಿ ಬರುವಾಗ ಕೆರೆಯಲ್ಲಿ ನೀರು ತುಂಬಿತ್ತು. ಹಾಗಾದರೆ ಆ ಬತ್ತಿದ ಕೆರೆಯಲ್ಲಿ ನೀರು ತುಂಬಿದವರಾರು ಎಂಬ ಪ್ರಶ್ನೆಗೆ ಉತ್ತರ ಕೇವಲ ಗುರುವೆಂಬ ದೃಢಭಾವ ಮಾತ್ರವೇ. ಗುರುನಾಥರು ನಾನು ಕಂಡಂತೆ ಸಭೆ ಸಮಾರಂಭಗಳಿಗೆ ಹೋಗುತ್ತಿದ್ದುದು ಕಡಿಮೆ. ಒಂದೋ ಕಾರ್ಯಕ್ರಮದ ಹಿಂದಿನ ದಿನ ಇಲ್ಲವೇ ಕಾರ್ಯಕ್ರಮವಾದ ನಂತರ ಹೋಗಿ ಬರುತ್ತಿದ್ದರು. ಇನ್ನು ಭಾಷಣ ಪ್ರವಚನಗಳಿಗಾಗಿ ವೇದಿಕೆ ಹತ್ತಿದ ಉದಾಹರಣೆಗಳಿಲ್ಲ. ಆದರೆ ಊರಿನಲ್ಲಿ ಪುಟ್ಟ ಮಕ್ಕಳು ಆಚರಿಸುತ್ತಿದ್ದ ಗಣಪತಿ ಉತ್ಸವಕ್ಕೆ ಹೋಗಿ ತಮ್ಮ ಖರ್ಚಿನಲ್ಲೇ ಮಕ್ಕಳಿಗೆ ಸಿಹಿ ತಿನಿಸುಗಳನ್ನು ನೀಡಿ ಒಂದೆರಡು ಕಿವಿ ಮಾತು ಹೇಳಿ ಬರುತ್ತಿದ್ದರು. ಆಗೆಲ್ಲ ನಿಜಕ್ಕೂ ಅವರೂ ಮಕ್ಕಳೇ ಆಗಿ ಬಿಡುತ್ತಿದ್ದರು. ಅವರ ಈ ಮುಗ್ಧ ಮನಸ್ಸಿಗೆ ಬಹುಶಃ ಅವರೇ ಸರಿಸಾಟಿ. ಅವರು ಎಂದೂ ತನ್ನನ್ನು ಗುರು ಎಂದಾಗಲಿ ಅಥವಾ ಬೇರಾವ ಹೆಸರಿನಿಂದಾಗಲಿ ಕರೆದುಕೊಂಡಿರಲಿಲ್ಲ. ಹೆಚ್ಚೆಂದರೆ ತಾನೊಬ್ಬ ಭಿಕ್ಷುಕ ಅಥವಾ ಹುಚ್ಚ ಎಂದು ಹೇಳಿಕೊಳ್ಳುತ್ತಿದ್ದರು. ಒಮ್ಮೆ ಅವರು ರೈಲಿನಲ್ಲಿ ಬೆಂಗಳೂರಿನ ಕಡೆಗೆ ಪ್ರಯಾಣ ಮಾಡುವ ಸಂದರ್ಭ ಬಂದಿತು. ರೈಲಿನಲ್ಲಿ ಕುಳಿತ ಅವರ ಬಳಿಗೆ ಒಬ್ಬ ಎರಡೂ ಕಾಲಿಲ್ಲದ ಕುಂಟನೊಬ್ಬನು ಬಂದು ಅವರ ಪಾದಗಳಿಗೆ ನಮಸ್ಕರಿಸಿ ಅಳುತ್ತಾ ಹೀಗೆ ಕೇಳಿದನು: ಹೇ ಭಗವಂತ, ನನಗೆ ಯಾಕೆ ಈ ಪರಿಸ್ಥಿತಿಗೆ ತಂದೆ? ಗುರುನಾಥರು ಒಂದೂ ಮಾತಾಡದೆ ಆತನಿಗೆ ಆಶೀರ್ವದಿಸಿ ಎಲ್ಲರಿಗೂ ಹಣ್ಣನ್ನು ಹಂಚಿ ಬಂದಿದ್ದರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ ನೂರ ಇಪ್ಪತ್ತಾರು, ಭವರೋಗ ನಿವಾರಕ.
ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಆಡು ಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಗುರುನಾಥರಿಗೆ ತಿಳಿಯದ ವಿದ್ಯೆಗಳೇ ಇರಲಿಲ್ಲ. ಮಾತ್ರವಲ್ಲ, ಪ್ರತಿಯೊಂದು ಸಮಸ್ಯೆಗೂ ಅವರು ನೀಡುತ್ತಿದ್ದ ಪರಿಹಾರ ಜನಸಾಮಾನ್ಯರಿಗೂ ಎಟುಕುವಂತಿರುತ್ತಿತ್ತು. ಒಮ್ಮೆ ಸಖರಾಯಪಟ್ಟಣಕ್ಕೆ ಸಮೀಪದಲ್ಲಿ ವಾಸಿಸುತ್ತಿದ್ದ ಹೆಣ್ಣು ಮಗಳೊಬ್ಬರು ಗುರುನಾಥರಲ್ಲಿಗೆ ಬಂದು ತಮ್ಮ ಸಮಸ್ಯೆಯನ್ನು ಈ ರೀತಿಯಾಗಿ ಹೇಳಿಕೊಂಡರು. ಗುರುಗಳೇ, ನಾನು ಎಲ್ಲಿಗೇ ಹೋದರೂ ಕಾಗೆಗಳು ಬಂದು ನನ್ನ ತಲೆಯನ್ನು ಕುಕ್ಕುತ್ತವೆ. ಮನೆಯಿಂದ ಹೊರಹೋಗುವುದೇ ಕಷ್ಟವಾಗಿದೆ. ತಾವು ಕೃಪೆ ಮಾಡಬೇಕು ಎಂದು ಕಣ್ಣೀರಿಟ್ಟರು. ಆ ಕೂಡಲೇ ಗುರುನಾಥರು ಹೂವುಗಳನ್ನು ತರಿಸಿ ಆ ಮಹಿಳೆಯ ಕೈಯಿಂದಲೇ ಅಲ್ಲಿ ಓಡಾಡುತ್ತಿದ್ದ ಮಹಿಳೆಯರಿಗೆ ಕೊಡಿಸಿದರು. ನಂತರ ಆ ಮಹಿಳೆ ಏಕೆ ಹೀಗೆ ಎಂದು ಕೇಳಲು ಗುರುನಾಥರು, ಏನಿಲ್ಲಮ್ಮ, ಪ್ರೇತ ಬಾಧೆಯಿಂದಾಗಿ ಹೀಗಾಗಿದೆ, ಇನ್ನು ಮುಂದೆ ಹೀಗಾಗೋದಿಲ್ಲ ಎಂದು ಅಭಯ ನೀಡಿದರು. ಅಂತೆಯೇ ಆ ಮಹಿಳೆಗೆ ಮತ್ತೆಂದೂ ಆ ರೀತಿ ತೊಂದರೆ ಆಗಲಿಲ್ಲ. ಗುರುನಾಥರು ಒಮ್ಮೆ ಚಿಕ್ಕಮಗಳೂರಿನಲ್ಲಿ ಭಕ್ತರೊಬ್ಬರ ಮನೆಗೆ ಹೋಗಿದ್ದಾಗ ಆ ಮನೆಯವರು ಸರ್ಪಸುತ್ತಿನಿಂದ ಬಳಲುತ್ತಿದ್ದ ಒಬ್ಬ ಯುವಕನನ್ನು ಕರೆದುಕೊಂಡು ಬಂದರು. ವಿಪರೀತ ಉರಿಯಿಂದ ಆತ ಆಗಾಗ ಕೂಗಿಕೊಳ್ಳುತ್ತಿದ್ದ. ಕೂಡಲೇ ಗುರುನಾಥರು ಒಂದು ಜನಿವಾರವನ್ನು ತರಿಸಿ ದೀಪದೆಣ್ಣೆಯಲ್ಲಿ ನೆನೆಸಿ ಅದನ್ನು ಆ ಯುವಕನ ಸೊಂಟಕ್ಕೆ ಕಟ್ಟಲು ಹೇಳಿದರು. ಆಗ ಸಂಜೆಯ ಸಮಯ. ಆಶ್ಚರ್ಯವೆಂದರೆ ಮರುದಿನ ಬೆಳಗ್ಗೆ ಹೊತ್ತಿಗೆ ಆ ಯುವಕನ ಸರ್ಪಸುತ್ತು ಸಂಪೂರ್ಣ ಗುಣಮುಖವಾಗಿತ್ತು. ಮತ್ತೊಮ್ಮೆ ಗುರುನಾಥರು ಚಿಕ್ಕಮಗಳೂರಿನ ಭಕ್ತರೊಬ್ಬರ ಕಾರಿನಲ್ಲಿ ಮಲೆನಾಡಿನ ಒಂದು ಈಶ್ವರ ದೇವಸ್ಥಾನದ ದರ್ಶನ ಮಾಡಿಕೊಂಡು ವಾಪಸ್ಸಾಗುತ್ತಿದ್ದರು. ಚಿಕ್ಕಮಗಳೂರಿಗೆ ಬಂದು ಆ ಯುವಕನ ಮನೆಗೆ ಹೋದರು. ಆ ಯುವಕನ ಪತ್ನಿ ವಿಪರೀತ ಜ್ವರದಿಂದ ನರಳುತ್ತಿದ್ದರು. ಆಗ ಗುರುನಾಥರು, ಅಮ್ಮ, ಏನಿಲ್ಲ, ಮನೆ ಬಿಟ್ಟು ಎರಡು ಮೂರು ದಿನಗಳಾಗಿವೆ. ಒಮ್ಮೆ ಮನೆ ತಲುಪಿ ತಿರುಗಿ ಬಂದು ನಿನ್ನನ್ನು ಮಾತನಾಡಿಸುತ್ತೇನೆ ಎಂದು ಹೇಳಿ ನೇರವಾಗಿ ಸಖರಾಯಪಟ್ಟಣಕ್ಕೆ ಬಂದು ತಮ್ಮ ಮನೆಗೆ ಹೋಗಿ ಅಲ್ಲಿಂದ ಪುನಃ ಚಿಕ್ಕಮಗಳೂರಿಗೆ ಬಂದು ಆ ಯುವಕನ ಪತ್ನಿಯ ಕಾಯಿಲೆ ಬಗ್ಗೆ ವಿಚಾರಿಸಿದರು. ಆಕೆಗೆ ತಮ್ಮ ಕೈಯಿಂದ ಕೆಲವು ತುತ್ತು ಹಾಲನ್ನವನ್ನು ತಿನ್ನಿಸಿ ಅಲ್ಲಿಂದ ಹೊರಟರು. ವಿಶೇಷವೆಂದರೆ ಕೆಲವೇ ಗಂಟೆಗಳಲ್ಲಿ ಆಕೆ ಸಂಪೂರ್ಣ ಗುಣಮುಖವಾದರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ ನೂರ ಇಪ್ಪತ್ತೇಳು, ಗತಿ ಮತಿ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಇತ್ತೀಚೆಗೆ ಬೇಲೂರು ಸಮೀಪದ ವ್ಯಕ್ತಿಯೊಬ್ಬರು ಸಿಕ್ಕಿದ್ದರು. ಅವರು ಹಿಂದಿನಿಂದಲೂ ಸಖರಾಯಪಟ್ಟಣಕ್ಕೆ ಬರುತ್ತಿದ್ದರು. ನಾನು ಅವರನ್ನು ನಿಮ್ಮ ಅನುಭವವನ್ನು ತಿಳಿಸುವಿರಾ ಎನ್ನಲು ಆತ, ನನ್ನ ಜೀವನದ ಗತಿ ಮತಿ ಎಲ್ಲವೂ ಆಗಿರುವ ಗುರುನಾಥರ ಬಗ್ಗೆ ಹೇಳಲು ಪದಗಳೇ ಸಾಕಾಗುವುದಿಲ್ಲ ಎಂದು ನುಡಿದು ಕೆಲಕ್ಷಣ ಭಾವಪರವಶರಾಗಿ ಆ ನಂತರ ಹೀಗೆ ಹೇಳತೊಡಗಿದರು. ಸ್ವಾಮಿ, ನಾನು ಗುರುನಿವಾಸಕ್ಕೆ ಬರುತ್ತಿದ್ದ ವಿಚಾರ ನಿಮಗೆ ತಿಳಿದೇ ಇದೆ. ಈಗ ಆರೆಂಟು ವರ್ಷಗಳ ಹಿಂದೆ ನಾನು ನನ್ನ ಸ್ನೇಹಿತರು ಬಂಧುಗಳು ಒಟ್ಟಾಗಿ ಐದಾರು ಜನ ಕಾರನ್ನು ಬಾಡಿಗೆಗೆ ಪಡೆದು ಗುರುದರ್ಶನಕ್ಕಾಗಿ ಸಖರಾಯಪಟ್ಟಣದ ಕಡೆಗೆ ಹೊರಟೆವು.
ನಾವು ಅರ್ಧ ದಾರಿ ಬಂದಾಗಿತ್ತು. ಆಗ ನನಗೆ ಒಂದು ದೂರವಾಣಿ ಕರೆ ಬಂತು. ಕರೆ ಮಾಡಿದವರು ಹೀಗೆ ಹೇಳಿದರು, ನನ್ನ ಜೊತೆಯಲ್ಲಿ ನಮ್ಮ ಮಾವನವರಿದ್ದರು. ಅವರ ಮಗ ಅಂದರೆ ಐದಾರು ವರ್ಷದವನು ಶಾಲೆಯಿಂದ ಬರುವಾಗ ಶಾಲಾ ಬಸ್ ಕಂಡಕ್ಟರ್ನ ಆತುರದಿಂದಾಗಿ ಆ ಬಾಲಕ ಅದೇ ಬಸ್ನ ಹಿಂದಿನ ಚಕ್ರದಡಿ ಸಿಕ್ಕಿಕೊಂಡನು. ಬಸ್ಸು ಸರಿಯಾಗಿ ಅವನ ಸೊಂಟದ ಮೇಲೆಯೇ ಹಾದು ಹೋಗಿತ್ತು. ಗಾಬರಿಗೊಂಡಿದ್ದ ನಮ್ಮ ಮಾವನವರಿಗೆ ನಾನು ಈ ರೀತಿ ಹೇಳಿದೆ, ನೋಡಿ, ನಮ್ಮೊಂದಿಗೆ ಗುರುನಾಥರಿದ್ದಾರೆ, ಅವರು ಎಂದಿಗೂ ನಮ್ಮನ್ನು ಕೈಬಿಡುವುದಿಲ್ಲ ಎಂದು ಧೈರ್ಯ ತುಂಬಿದೆ. ಹಾಗೂ ನಾನು ಅಂತೆಯೇ ಪ್ರಾರ್ಥನೆ ಮಾಡಿದೆ. ನಾವು ಸಖರಾಯಪಟ್ಟಣಕ್ಕೆ ಹೋಗುವುದರ ಬದಲಿಗೆ ಆ ಬಾಲಕನನ್ನು ಸೇರಿಸಿದ್ದ ಹಾಸನದ ಆಸ್ಪತ್ರೆಗೆ ಬಂದೆವು. ಅಲ್ಲಿ ನಮಗೆ ಆಶ್ಚರ್ಯ ಕಾದಿತ್ತು. ಅಷ್ಟು ದೊಡ್ಡ ಬಸ್ ಮೈಮೇಲೆ ಹಾದು ಹೋಗಿದ್ದರೂ ಏಟು ಮಾತ್ರ ಸೈಕಲ್ ಗುದ್ದಿದರೆ ಆಗುವಷ್ಟು ಸಣ್ಣ ಪ್ರಮಾಣದಲ್ಲಿ ಆಗಿತ್ತು. ಇದಕ್ಕೆ ಇತರರು ಏನೆನ್ನುತ್ತಾರೆ ಎಂಬ ವ್ಯರ್ಥವಾದ ತರ್ಕ ನನಗೆ ಬೇಡ. ಆದರೆ ನಾವು ನಂಬಿದ ನಮ್ಮ ಗುರು ನಮ್ಮನ್ನು ಕೈಬಿಡಲಿಲ್ಲ, ಎಂದೂ ಕೈಬಿಡುವುದಿಲ್ಲ. ಇಂದಿಗೂ ಆ ನಂಬಿಕೆಯಲ್ಲೇ ಜೀವನ ಸಾಗಿಸುತ್ತಿರುವೆನು ಎಂದು ನುಡಿದು ಕೃತಜ್ಞತೆಯಿಂದ ಕಣ್ತುಂಬಿಕೊಂಡರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.